ಬೇಕೇ ಬೇಕು, ಬೇಕೇ ಬೇಕು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ರಕ್ತವನ್ನು ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಆಡಳಿತ ವೈಫಲ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸರಣಿ ಬಾಣಂತಿಯರ ಸಾವಿಗೆ ಕಾರಣ ಸರ್ಕಾರಕ್ಕೆ, ಗುತ್ತಿಗೆದಾರರ ಆತ್ಮಹತ್ಯೆಗೆ ಕಾರಣ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಜನವಿರೋಧಿ ನೀತಿಯಿಂದಾಗಿ ಇವತ್ತು ಗೊತ್ತು ಗುರಿ ಇಲ್ಲದ ಹಾಗೆ ಇವತ್ತು ರಾಜ್ಯದ
ಇರ್ತಕ್ಕಂಥ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ ನಮ್ಮ ತತ್ವ ಸಿದ್ಧಾಂತವನ್ನು ಅಳವಡಿಸ್ತಾ ಇದೆಯೋ ಇಲ್ಲೋ, ಏರಿಕೆಯನ್ನು ನಿಲ್ಲಿಸ್ತಾ ಇದೆಯೋ ಇಲ್ಲೋ, ಅನ್ಎಂಪ್ಲಾಯ್ಮೆಂಟ್ ಮಾಡ್ತಾ ಇದೆಯೋ ಇಲ್ಲೋ, ಜಾತಿ ಸರ್ವೆ ಮಾಡ್ತೀವಿ ಅಂತ ಹೇಳಿ ನಾವು ಬಂದ್ರೆ ಜಾತಿ ಸರ್ವೆ ಮಾಡ್ತೀವಿ. ಯಾಕ್ರಿ 2 ವರ್ಷದಿಂದ ಮಕ್ಕಂಡಿದ್ದೀರಿ? ನಿಮ್ಮೊಳಗೆ ಹೊಡೆದಾಟ ಮಾಡ್ಕೊಂತ, ನಿಮ್ಮೊಳಗೆ ಗುದ್ದಾಟ ಮಾಡ್ಕೊಂತ ಒಂದು ಸರ್ವೆ ಮಾಡಿದ್ದು ರಿಪೋರ್ಟ್ ಕೊಡಕ್ ಆಗ್ತಾ ಇಲ್ಲ ನಿಮಗೆ. ಮಾತಾಡ್ತಾರೆ ಜಾತಿ ಮತ, ಜಾತಿ ಮತದ ಬಗ್ಗೆ ಮಾತಾಡ್ತಾ ಕಾಲ ಕಳೀತಾ ಇದ್ದೀರಿ. ಗುತ್ತೇದಾರರು ಸಾಯ್ತಾ ಇದ್ದಾರೆ. ಯಾರಾದ್ರೂ ಸತ್ತರೆ ಗುತ್ತೇದಾರ ಅಲ್ಲ ಅನ್ನೋದು, ಕೆಲಸದಾರ ಅಲ್ಲ ಅಂದ್ರೆ ಬೇರೆಯವ್ರು ಸಾಯ್ಬೋದಾ?
ದಾರಿಯನ್ನು ತಪ್ಪಿಸಿ ಜನರಿಂದ ಓಟ್ ಪಡೆದು ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆದ ನಂತರ ನಿಮ್ಮ ಕೊಡುಗೆ ಏನು? ನಿಮ್ಮ ಕೊಡುಗೆ ಏನು ಈ ರಾಜ್ಯಕ್ಕೆ? ಜನಸಾಮಾನ್ಯರ ಜೀವನ ಜೊತೆಗೆ ಚೆಲ್ಲಾಟ ಮಾಡ್ತಾ ಇದ್ದೀರಿ. ಪ್ರತಿದಿನ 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 ಯಾವುದಾದ್ರೊಂದು ಜನಸಾಮಾನ್ಯರಿಗೆ ಬರೆ ಮೇಲೆ ಬರೆ, ಬರೆ ಮೇಲೆ ಬರೆ ಹೇಳ್ತಾ ಇದ್ದೀರಿ. ಇವತ್ತು ನೀವು ನಿಮ್ಮ ಆಡಳಿತ ವೈಫಲ್ಯವನ್ನ ವಿರೋಧಿಸಿ ಈಗಾಗಲೇ ಪ್ರತಿದಿನ ಹೋರಾಟಗಳು ಮಾಡ್ತಾರೆ. ಪ್ರತಿಯೊಂದು ನಾವು ಕೂಡ ಮಾಡ್ತೇವೆ, ಬಿಜೆಪಿ ಕೂಡ ಮಾಡ್ತೇವೆ. ಆದ್ರೂ ನಿಮಗೆ ಅದು ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಿಮಗೆ ಅಧಿಕಾರದ ಮದ ನೆತ್ತಿಗೇರಿದೆ, ಅಧಿಕಾರದ ಮದ ನೆತ್ತಿಗೇರಿದೆ. ಈ ರಾಜ್ಯದ ಅಭಿವೃದ್ಧಿಯನ್ನ ಕಡೆಗಣಿಸಿದಿರಿ, ಈ ರಾಜ್ಯದ ಅಭಿವೃದ್ಧಿಯನ್ನ ಕಡೆಗಣಿಸಿದಿರಿ. ನಿನ್ನೆ ಮೊನ್ನೆ ತಾನೇ ನೋಡ್ತೇವೆ, ಇವತ್ತು ಜನಸಾಮಾನ್ಯ ಹೊರೆ ಆಗ್ತಕ್ಕಂತ ಏನು ಬಸ್ಸಿನ ದರ ಏರಿಕೆ ಮಾಡಿದಿರಿ, ಒಂದು ಕಡೆಗೆ ಹಾಲಿನ ದರ ಏರಿಕೆ ಮಾಡ್ತೀರಿ, ಸ್ಟಾಂಪ್ ಡ್ಯೂಟಿ ದರ ಏರಿಕೆ ಮಾಡ್ತೀರಿ. ಎಲ್ಲೆಲ್ಲಿ ಜನರಿಗೆ ತೊಂದರೆ ಸಾಧ್ಯ ಇದೆಯೋ, ಜನರ ರಕ್ತ ಹೀರ್ಲಿಕ್ಕೆ ಸಾಧ್ಯ ಇದೆಯೋ ಅಲ್ಲೆಲ್ಲಿ ನೀವು ತೆರಿಗೆ ಹಾಕ್ತಾ ಇದ್ದೀರಿ. ಸನ್ಮಾನ್ಯ ಸಿದ್ದರಾಮಯ್ಯವರೇ, ನೀವು ಅನುಭವಿ ರಾಜಕಾರಣಿ, ಆದ್ರೆ ಇದು ನಿಮಗೆ ಶೋಭೆ ತರೋದಿಲ್ಲ. ನಿಮ್ಮ ಅಧಿಕಾರದಲ್ಲಿ ಜನರು ಅಪೇಕ್ಷೆ ಪಟ್ಟಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಅನುಭವಿ ರಾಜಕಾರಣಿಗಳು, ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಅಭಿವೃದ್ಧಿ ಮಾಡ್ತಾರೆ, ಜನಪರ ಒಲವನ್ನು ತೋರ್ತಾರೆ, ಜನರಿಗೆ ಒಳ್ಳೇದೇ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ನಿಮ್ಮ ಭರವಸೆ ಸುಳ್ಳಾಗಿದೆ. ಇವತ್ತು ಬೆಳಿಗ್ಗೆ ಪತ್ರಿಕೆ ನೋಡಿದ್ರೆ ಭ್ರಷ್ಟಾಚಾರ, ಗುತ್ತಿಗೆದಾರಲ್ಲ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ಹೇಳ್ತೀರಿ ನೀವು. ಅಂದ್ರೆ ಸಾಮಾನ್ಯ ಮನುಷ್ಯರ ಸಾವಿಗೆ ನಿಮಗೆ ಯಾವುದು ಇದಿಲ್ವಾ? ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಿಮ್ಮ ದುರಾಡಳಿತ ತುಂಬಾ ದಿವಸ ನಡೆಯೋದಿಲ್ಲ.
ನಿಮ್ಮ ಅಂತ್ಯಕಾಲ ಸನ್ನಿಹಿತವಾಗಿದೆ. ನಿಮ್ಮಲ್ಲಿ ಕಿತ್ತಾಟ ಪ್ರಾರಂಭವಾಗಿದೆ. ಹಾಗಾಗಿ ನಿಮ್ಮ ಆಡಳಿತ ಕೊನೆಗಾಣವರೆಗೂ ನಿಮ್ಮ ಏನೀಗಾಗಲೇ ಈ ರಾಜ್ಯವನ್ನ ದಿವಾಳಿ ಮಾಡಿದಿರಿ, ಈ ರಾಜ್ಯವನ್ನ ಈಗಾಗಲೇ 10 ವರ್ಷ ಅಭಿವೃದ್ಧಿ ಹಿಂದಕ್ಕೆ ತಗೊಂಡೋಗಿದ್ದೀರಿ. ನಿಮ್ಮ ಆಡಳಿತವನ್ನು ಖಂಡಿಸಿ ನಾವು ಕೇವಲ ಒಂದು ದಿವಸ ಮಾತ್ರ ಈ ಒಂದು ಹೋರಾಟ ಮಾಡುವುದಿಲ್ಲ. ಸನ್ಮಾನ್ಯ ಕುಮಾರಣ್ಣವರ ಒಂದು ಆದೇಶದ ಮೇರೆಗೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ತಮಗೆ ಹೇಳ್ತಾ, ಸನ್ಮಾನ್ಯ ಶಾಸಕರ ಬಗ್ಗೆ ಕೂಡ ನಾನು ಮಾತಾಡಬೇಕಾಗುತ್ತೆ. ಯಾಕಂದ್ರೆ ಸನ್ಮಾನ್ಯ ಶಾಸಕ, ನೀವು ಮೊದಲನೇ ಬಾರಿ ಹೆಂಗೆ ಶಾಸಕರಾದ್ರಿ, ಆದ್ರೆ ಎರಡನೇ ಬಾರಿ ಮೂರನೇ ಬಾರಿ ನೀವು ಅದೃಷ್ಟವಂತ ಶಾಸಕರು ಆಗ್ಲಿ, ನೀವು ಶಾಸಕರಾಗಿ ತಮ್ಮದೇನ ಅಭ್ಯಂತರ ಇಲ್ಲ. ಆದ್ರೆ ಅಭಿವೃದ್ಧಿ ಮಾಡಿ, ನೀವು ಅಭಿವೃದ್ಧಿ ಮಾಡಿ. ನಾವು ಮೊನ್ನೆ ಮಾಧ್ಯಮದಲ್ಲಿ ನೋಡಿದ್ವಿ, ಎಲ್ಲೋ ಕುಣಿಕೇರಿ ಗ್ರಾಮದಲ್ಲಿ ಕಾಣುತ್ತೆ, ಏನು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ. ನೀವೇ ಒಪ್ಕೊಂಡಿರಲ್ಲ ಸ್ವಾಮಿ, ನೀವೇ ಒಪ್ಕೊಂಡಿಲ್ಲ. ನೀವು ಈ ಬಾರಿ ಮಾತ್ರ ಶಾಸಕರಾಗಿಲ್ಲ, ಮೂರನೇ ಬಾರಿ ಶಾಸಕರು. 3 ಬಾರಿ ಶಾಸಕರು ಕೂಡ ನೀವು ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಕೂಡ ಗಮನ ಕೊಟ್ಟಿಲ್ಲ. ನೀವು ಕೇವಲ ನಿಮ್ಮ ಕುಟುಂಬದ ಬಗ್ಗೆ ಗಮನ ಕೊಟ್ಟಿದ್ದೀರಿ, ನಿಮ್ಮ ಅಭಿವೃದ್ಧಿ ಮಾತ್ರ ಗಮನ ಕೊಟ್ಟಿದ್ದೀರಿ. ಇವತ್ತು ಕೊಪ್ಪಳ ತಾಲೂಕಲ್ಲಿ ಯಾವುದೇ ಒಂದು ರಸ್ತೆ, 2 ಕಿಲೋಮೀಟರ್ ರಸ್ತೆ ಕೂಡ ಇವತ್ತು ಓಡಾಡೋ ಪರಿಸ್ಥಿತಿ ಇಲ್ಲ. ಯಾವುದೇ ಬಸ್ಸುಗಳು ಕೂಡ ಇವತ್ತು ಗ್ರಾಮಕ್ಕೆ ಹೋಗುವಂತಿಲ್ಲ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶ ಮಕ್ಕಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಅದು ಒಂದು ಭಾಗ. ಆದ್ರೆ ಯಾವುದೇ ಒಂದು ಅಭಿವೃದ್ಧಿನ ಇವತ್ತು ನಿರ್ಲಕ್ಷ್ಯ ಮಾಡಿದ್ರಿ ನೀವು ಇವತ್ತು. ಯಾಕಂದ್ರೆ ಸನ್ಮಾನ್ಯ ಶಾಸಕರೇ, ದಯವಿಟ್ಟು ನೀವು ಯುವಕರಿದ್ದೀರಿ, ಕಣ್ಬಿಟ್ಟು ನೋಡ್ರಿ, ನೀವು ಜನ ಆಶೀರ್ವಾದ ಮಾಡಿದ್ದಾರೆ, ಅಭಿವೃದ್ಧಿ ಕಡೆಗೆ ಗಮನ ಕೊಡ್ರಿ. ಜೊತೆಗೆ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಜನಸಾಮಾನ್ಯರ ಕೆಲಸ ಯಾವುದು ಆಗ್ತಾ ಇಲ್ಲ, ಲಂಚ ಕೊಡದೆ ಯಾವ ಇವತ್ತು ಸಣ್ಣ ಪುಟ್ಟ ಕೆಲಸಗಳು ಆಗ್ತಾ ಇಲ್ಲ. ಹಾಗಾಗಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಜೊತೆಗೆ ಈಗಾಗಲೇ ನಮ್ಮ ಈಶಪ್ಪಣ್ಣವರು ಹೇಳಿದಂತೆ ಇವತ್ತು ಕೊಪ್ಪಳದಲ್ಲಿ ಮರಳು ಮಾಫಿಯಾ, ಮರಳು ಮಾಫಿಯಾ, ಮರಳು ಮಾಫಿಯಾ ಯಾವ ಮಟ್ಟಿಗೆ ಅಂದ್ರೆ ಇವತ್ತು ಹಿರಿಯಳಕ್ಕೆ ಯಾರಾದ್ರೂ ತಾವು ಮಾಧ್ಯಮದಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಕನಿಷ್ಠ 100 ಯಂತ್ರ ದೋಣಿಗಳು, 100 ಯಂತ್ರ ದೋಣಿಗಳು. ನಾನು ಸಾಮಾನ್ಯ ಜನರ ಮಾಹಿತಿ ಕೇಳಿದೆ, ಒಂದೊಂದು ದೋಣಿಗೆ 1 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಮಾಮೂಲಿ ಅಂತೆ, ಒಂದೊಂದು ದೋಣಿಗೆ 1 ಲಕ್ಷ ಮಾಮೂಲಿ ಅಂತೆ. ಹೀಗಾಗಿ ಈ ಒಂದು ವರ್ತನೆಯನ್ನ ನೀವು ಖಂಡಿತವಾಗಿ ಅದನ್ನ ಅಭಿವೃದ್ಧಿ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಜನ ರೊಚ್ಚಿಗೇಳ್ತಾರೆ, ಜನ ರೊಚ್ಚಿಗೇಳ್ತಾರೆ, ನಿಮ್ಮ ವಿರುದ್ಧವಾಗಿ ರೊಚ್ಚಿಗೇಳ್ತಾರೆ. ಒಂದು ಕಡೆಗೆ ಮರಳು ಮಾಫಿಯಾ, ಜೂಜಾಟ, ಭ್ರಷ್ಟಾಚಾರ, ಅಧಿಕಾರಿಗಳು ಜನಸಾಮಾನ್ಯರ ಮಾತು ಕೇಳ್ತಿಲ್ಲ. ನಾವು ಇದೇ ರೀತಿ ನೀವು ಮುಂದುವರೆದರೆ ಖಂಡಿತವಾಗಿ ನಿಮ್ಮ ವಿರುದ್ಧವಾಗಿ ಉಗ್ರವಾಗಿ ಹೋರಾಟ ಮಾಡ್ತೇವೆ. ನಾವು ನಿಮ್ಮ ಮನೆ ಮುಂದೆ ಒಂದು ಕೂತ್ಕೊಂಡು ನಾವು ಧರಣಿ ಮಾಡ್ತೇವೆ ಅಂತ ಈ ಒಂದು ಪ್ರತಿಭಟನೆ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತೇವೆ. ರಿಪಬ್ಲಿಕ್ ಆಫ್ ಕೊಪ್ಪಳ ಆಗ್ತಾ ಇದೆ ಇವತ್ತು. ಕೊಪ್ಪಳ ಅಂದ್ರೆ ರಿಪಬ್ಲಿಕ್ ಕೊಪ್ಪಳ. ನಾವು ಮುಂಚೆ ಬಳ್ಳಾರಿ ರಿಪಬ್ಲಿಕ್ ಅಂತ ಇದ್ವಿ, ಅದೆಲ್ಲ ಹೋಗಿದೆ. ಇವತ್ತು ರಾಜ್ಯದಲ್ಲಿ ಯಾವ್ದಾದ್ರೆ ಅದು ಕೊಪ್ಪಳ ರಿಪಬ್ಲಿಕ್ ಅಂತ ಘಂಟಾಘೋಷ ಹೇಳ್ತೇವೆ. ನಿಮ್ಮ ಅಧಿಕಾರ ತುಂಬಾ ದಿವಸ ಇರೋದಿಲ್ಲ, ನೀವು ಇರ್ಬೋದು ಇನ್ನು 2 ವರ್ಷ 3 ವರ್ಷ ಇರ್ಬೋದು. ಆಮೇಲೆ ಜನ ಖಂಡಿತವಾಗಿ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ. ನಿಮ್ಗೆ ಕೊಟ್ಟಂತ ಅವಧಿಯನ್ನ ಸದುಪಯೋಗ ಮಾಡ್ಕೊಳ್ಳಿ, ಕೊಟ್ಟಂತ ಜನರು ಮಾಡಿದಂತ ಆಶೀರ್ವಾದ ಸದು ಮಾಡ್ಕೊಳ್ಳಿ. ಅವಾಗ ನೀವು ಇತಿಹಾಸ ಸೇರ್ತೀರಿ. ನೀವು ಇದೇ ರೀತಿ ನಿಮ್ಮ ಏನು ಕ್ರಮವನ್ನು ಮುಂದುವರಿಸಿದ್ರೆ ಜನ ಖಂಡಿತವಾಗಿ ನಿಮ್ಮನ್ನ ಕ್ಷಮಿಸೋದಿಲ್ಲ. ಹಾಗಾಗಿ ನಿಮ್ಮನ್ನು ಎಚ್ಚರಿಕೆ ಕೊಡ್ತೇವೆ. ಅಭಿವೃದ್ಧಿ ಮಾಡಿ ನಿಮ್ಮ ಜೊತೆಗಿರ್ತೇವೆ, ಅಭಿವೃದ್ಧಿ ಮಾಡಿ ನೀವು ಸ್ಪಂದನೆ ಮಾಡ್ತೇವೆ. ಇದೇ ರೀತಿ ಖಂಡಿತವಾಗಿ ನೀವು ನಿಮ್ಮ ಒಂದು ಕ್ರಮವನ್ನು ಮುಂದುವರಿಸಿದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೇವೆ. ಅಭಿವೃದ್ಧಿಗೋಸ್ಕರ ನಾವು ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ಈ ಪ್ರತಿಭಟನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.